ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಸಿಎಂ ಆಗ್ತಾರಾ ಇಲ್ಲ ಬಿಜೆಪಿಗೆ ಹೋಗ್ತಾರಾ, ಇದ್ರ ಬಗ್ಗೆ ತುಂಬಾನೇ ಚರ್ಚೆ ನಡೀತಾ ಇದ್ದಾವೆ. ಅದರ ಬಗ್ಗೆ ಕೆಲವು ವಿಷಯಗಳು ನಾನು ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತಂದ್ಬಿಟ್ಟು ತಗೊಬಂದಿದ್ದೀನಿ. ನೋಡಿ ಸ್ನೇಹಿತರೆ, ನಿನ್ನೆ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಕೇಂದ್ರ ಸಚಿವರಾದ ಅಮಿತ್ ಶಾ ಅವರು ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡ್ರು. ಈಗ ನಡೀತಾ ಇರೋ ಬೆಳವಣಿಗೆಗಳಲ್ಲಿ ನೋಡಿದ್ರೆ ಡಿ.ಕೆ. ಶಿವಕುಮಾರ್ ಅವರು ಮೊನ್ನೆ ಕುಂಭಮೇಳಕ್ಕೆ ಹೋಗಿ ಬಂದರು. ಈಗ ಅಮಿತ್ ಶಾ ಜೊತೆ ಕೊಯಮತ್ತೂರಲ್ಲಿ ಈಶಾ ಫೌಂಡೇಶನ್ನಲ್ಲಿ ವೇದಿಕೆ ಹಂಚಿಕೊಂಡಿದ್ದಾರೆ. ಹಂಚಿಕೊಂಡಿದ್ದಲ್ಲದೆ ಕಾಂಗ್ರೆಸ್ಗೆ ವಿರುದ್ಧವಾಗಿ ಅವರು ಮಾತುಗಳನ್ನಾಡಿದ್ದಾರೆ. ಏನಪ್ಪ ಅದು ಅಂತಂತ ಫುಲ್ ಡೀಟೇಲ್ಸು ಈ ವಿಡಿಯೋದಲ್ಲಿ ನಾವು ನೋಡೋಣ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಈಗ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ನೋಡಿ, ಶಿವರಾತ್ರಿ ಹಬ್ಬದ ಪ್ರಯುಕ್ತ ಕೇಂದ್ರ ಸಚಿವರಾದ ಅಮಿತ್ ಶಾ ಅವರು ಕೊಯಮತ್ತೂರಿನ ಈಶಾ ಫೌಂಡೇಶನ್ಗೆ ಭೇಟಿ ಕೊಟ್ಟಿದ್ದರು. ಅದೇ ಈಶಾ ಫೌಂಡೇಶನ್ಗೆ ರಾಜ್ಯದ ಉಪಮುಖ್ಯಮಂತ್ರಿಗಳು, ಕೆಪಿಸಿಸಿ ರಾಜ್ಯಾಧ್ಯಕ್ಷರು ಆದ ಡಿ.ಕೆ. ಶಿವಕುಮಾರ್ ಅವರು ಕೂಡ ಭೇಟಿ ಕೊಟ್ಟಿದ್ದಾರೆ. ನೋಡಿ, ಏನಕ್ಕೆ ಅಂತಂದರೆ ಡಿ.ಕೆ. ಶಿವಕುಮಾರ್ ಅವರು ಬಿಜೆಪಿಗೆ ಬದ್ಧ ವೈರಿಯಾಗಿ ಇದ್ದರು. ಈ ನಡುವೆ ಕೆಲವು ಘಟನೆಗಳು ನೋಡ್ತಾ ಇದ್ರೆ ಡಿ.ಕೆ. ಶಿವಕುಮಾರ್ ಅವರು ಬಿಜೆಪಿಗೆ ಹೋಗ್ತಾರಾ, ಅಲ್ಲಿ ಮುಖ್ಯಮಂತ್ರಿ ಆಗ್ತಾರಾ ಅನ್ನೋ ಗುಸುಗುಸುಗಳು ತುಂಬಾನೇ ಕೇಳಿ ಬರ್ತಾ ಇದೆ. ಏನಕ್ಕೆ ಅಂದರೆ ನೀವೆಲ್ಲ ನೋಡ್ತಾ ಇದ್ದೀರಾ, ಡಿ.ಕೆ. ಶಿವಕುಮಾರ್ ಅವರು ಕುಂಭಮೇಳಕ್ಕೆ ಹೋಗಿ ಬಂದರು. ಏಕೆ ಅಂತಂದರೆ ಕುಂಭಮೇಳಕ್ಕೆ ಹೋದರೆ ತಪ್ಪ ಡಿ.ಕೆ. ಶಿವಕುಮಾರ್ ಅಂತ ತುಂಬ ಜನ ಕೇಳ್ಬೋದು. ಆದರೆ ಡಿ.ಕೆ. ಶಿವಕುಮಾರ್ ಕುಂಭಮೇಳಕ್ಕೆ ಹೋಗೋದು ತಪ್ಪಲ್ಲ, ಆದರೆ ಕಾಂಗ್ರೆಸ್ಸಿನ ನಡವಳಿಕೆ ಇದೆಯಲ್ಲ, ಅದು ಕುಂಭಮೇಳಕ್ಕೆ ಹೋಗಿದ್ದೇ ತಪ್ಪು ಅನ್ನೋ ಥರ ಬಿಂಬಿಸ್ತಾರೆ. ನೀವು ತುಂಬ ದಿನಗಳಿಂದ ನೋಡ್ತಾ ಇರ್ಬೋದು, ಕಾಂಗ್ರೆಸ್ನವರು ನಾವು ಎಲ್ಲ ಧರ್ಮಗಳನ್ನು ಪ್ರೀತಿಸ್ತೀವಿ ಅಂತ ಮಾತ್ರ ಹೇಳ್ತಾರೆ. ಆದರೆ ಹಿಂದೂ ವಿಷಯ ಬಂದಾಗ ಮಾತ್ರ ಅವರು ಯಾವುದಕ್ಕೂ ಧೈರ್ಯವಾಗಿ ಎದೆ ತಟ್ಕೊಂಡು ಮುಂದೆ ಬಂದು ಮಾತಾಡೋ ಶಕ್ತಿ ಕಾಂಗ್ರೆಸ್ನವ್ರಿಗೆ ಇಲ್ಲ. ಆ ಕಾರಣದಿಂದನೇ ಇವತ್ತು ದೇಶಾದ್ಯಂತ ಕಾಂಗ್ರೆಸ್ನ ಪರಿಸ್ಥಿತಿ ಈ ಸ್ಥಿತಿಗೆ ಬಂದಿದೆ. ಹಾಗಿದ್ದಾಗ ಡಿ.ಕೆ. ಶಿವಕುಮಾರ್ ಅವರು ಕುಂಭಮೇಳಕ್ಕೆ ಕುಟುಂಬ ಸಮೇತವಾಗಿ ಬಂದರು. ಅದರ ಜೊತೆಗೆ ನೋಡಿ, ಈಗ ಈಶಾ ಫೌಂಡೇಶನ್ಗೆ ಅದು ಅಮಿತ್ ಶಾ ಜೊತೆ, ಕೇಂದ್ರ ಸಚಿವರಾದ ಅಮಿತ್ ಶಾ ಎಷ್ಟು ಪವರ್ಫುಲ್ ಮಿನಿಸ್ಟರ್ ಅಂತನ್ಬಿಟ್ಟು ನಮಗೆಲ್ಲರಿಗೂ ಗೊತ್ತಿದೆ. ಏನಕ್ಕೆ ಅಂದರೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಜೊತೆ ಅಮಿತ್ ಶಾ ಜೊತೆಗೂಡಿದ್ದಕ್ಕೆ 2014ರಲ್ಲಿ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರಕ್ಕೆ ಬಂತು ಬಿಜೆಪಿ ಅನ್ನೋ ಮಾತು ಕೂಡ ಇದೆ. ಯಾಕಂದರೆ ಅಮಿತ್ ಶಾ ಮತ್ತು ನರೇಂದ್ರ ಮೋದಿಜಿಯವರು ಜೋಡೆತ್ತಿನ ಥರ ಕೆಲಸ ಮಾಡ್ತಾರೆ. ಆ ಕಾರಣದಿಂದ ಅಂಥ ಲೀಡರ್ ಜೊತೆ ಇವತ್ತು ಕೆಪಿಸಿಸಿ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರು ಈಶಾ ಫೌಂಡೇಶನ್ನಲ್ಲಿ ವೇದಿಕೆ ಹಂಚಿಕೊಂಡಿದ್ದಾರೆ ಅಂತಂದರೆ ತುಂಬಾ ಗುಸುಗುಸುಗಳು ನಡೆಯೋದ್ರಲ್ಲಿ ಸಹಜವಾಗೇ ಇರುತ್ತೆ. ಏನಕ್ಕೆ ಅಂತಂದರೆ ನಾಳೆ ದಿನ ಇವರು ಸಿಎಂ ಆಗಬೇಕು, ನಾನು ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ದೊಡ್ಡ ಕನಸು ಡಿ.ಕೆ. ಶಿವಕುಮಾರ್ಗಿದೆ. ಆ ಕಾರಣದಿಂದ ಈಗ ಕಾಂಗ್ರೆಸ್ನಲ್ಲಿ ನಡೀತಾ ಇರೋ ಬೆಳವಣಿಗೆಗಳು ನೋಡಿದ್ರೆ, ಸಿದ್ದರಾಮಯ್ಯನ ಬಣ ಬಂದು ಮೊನ್ನೆ ಡಿಲ್ಲಿಗೆ ಹೋಗಿ ಕಾಂಗ್ರೆಸ್ ಸರ್ಕಾರದಲ್ಲಿ ಒಬ್ಬರಿಗೆ ಒಂದೇ ಹುದ್ದೆ ಇರಬೇಕು ಅನ್ನೋ ಕಾರಣದಿಂದ ಡಿಲ್ಲಿಗೆ ಅವರ ಬಣ ಹೋದರು. ಆದರೆ ಅದು ಏನು ವರ್ಕ್ ಆಗಲಿಲ್ಲ. ಆ ಕಾರಣದಿಂದ ಮತ್ತೆ ರಿಟರ್ನ್ ಆದರು. ಅವರಿಗೆ ತಿರುಗೇಟು ಕೊಡೋದಕ್ಕೆ ಈಗ ಡಿ.ಕೆ. ಶಿವಕುಮಾರ್ ಅವರು ಈಶಾ ಫೌಂಡೇಶನ್ಗೆ ಅಮಿತ್ ಶಾ ಜೊತೆ ವೇದಿಕೆ ಹಂಚಿಕೊಂಡ್ರು. ಇದರಿಂದ ಕಾಂಗ್ರೆಸ್ ಹೈಕಮಾಂಡ್ಗೆ ಬಿಸಿ ತುಪ್ಪ ಆಗಿದೆ. ಇದನ್ನ ನುಂಗಕ್ಕೂ ಆಗಲ್ಲ, ಉಗುಳಕ್ಕೂ ಆಗಲ್ಲ ಅನ್ನೋ ಥರ ಇದೆ. ಏನಕ್ಕೆ ಅಂತಂದ್ರೆ ನೋಡಿ, ಈಗಿರುವ ರಾಜ್ಯದ ಕಾಂಗ್ರೆಸ್ನ ಪರಿಸ್ಥಿತಿ ನೋಡೋದಾದ್ರೆ ಸಿದ್ದರಾಮಯ್ಯನವ್ರನ್ನ ಬಿಟ್ಟರೆ ಡಿ.ಕೆ. ಶಿವಕುಮಾರ್ ಅವರೇ ಪವರ್ಫುಲ್ ಮ್ಯಾನ್ ಅಂತ ಹೇಳ್ಬೋದು. ರಾಜ್ಯದಲ್ಲೇ ಈಗ ರಾಜಕೀಯ ಬೆಳವಣಿಗೆಯಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಕಾಂಗ್ರೆಸ್ನಲ್ಲಿ ಮಾಸ್ ಲೀಡರ್ ಆಗಿ ಬೆಳೆಯೋದಕ್ಕೆ ಸಾಧ್ಯತೆಗಳಿದೆ. ಆದರೆ ಇವರನ್ನ ಮುಖ್ಯಮಂತ್ರಿ ಮಾಡಲೇಬಾರ್ದು ಅನ್ನೋ ವರ್ಗ ಕೂಡ ಕೆಲವು ಇದೆ. ಆ ಕಾರಣದಿಂದ ಡಿ.ಕೆ. ಶಿವಕುಮಾರ್ ಅವರು ನಾನು ಇಲ್ಲೇ ಇದ್ರೆ ಮುಖ್ಯಮಂತ್ರಿ ಆಗೋ ಚಾನ್ಸ್ ಇಲ್ಲ ಅನ್ನೋ ಕಾರಣದಿಂದ ಬಿಜೆಪಿಗೆ ಹೋಗೋ ಸಾಧ್ಯತೆಗಳಿದೆ ಅಂತನ್ಬಿಟ್ಟು ಕೆಲವು ಮಾಹಿತಿಗಳಿಂದ, ಮೂಲಗಳಿಂದ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಹಾಗಿದ್ರೆ ಡಿ.ಕೆ. ಶಿವಕುಮಾರ್ ಅವರು ಬಿಜೆಪಿಗೆ ಹೋಗ್ಬಿಡ್ತಾರ ಅಂತ ನೋಡೋದಾದ್ರೆ ನೋಡಿ, ಅವರು ಜೈಲಿಗೆ ಹೋದ ಸಂದರ್ಭದಲ್ಲಿ ಕೂಡ ಅವ್ರಿಗೆ ತುಂಬಾ ಆಫರ್ ಬಂತು ಬಿಜೆಪಿಗೆ ಸೇರ್ಕೊಳ್ಳೋದಕ್ಕೆ ಅಂತನ್ಬಿಟ್ಟು ಖುದ್ದಾಗಿ ಒಂದು ವೇದಿಕೆಯಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ರು. ಆ ಕಾರಣದಿಂದ ಅವರು ಅಷ್ಟು ಬೇಗ ಪಕ್ಷ ನಿಷ್ಠೆ ಬಿಟ್ಟು ಬಿಜೆಪಿಗೆ ಸೇರ್ತಾರೋ ಅನ್ನೋದು ಕೂಡ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗೇ ಇದೆ. ಮುಖ್ಯವಾಗಿ ಇನ್ನೊಂದು ಹೇಳ್ಬೇಕಂತಂದ್ರೆ ನೋಡಿ, ಈಗ ರಾಜ್ಯದಲ್ಲಿ ನಡೀತಾ ಇರೋ ಕಾಂಗ್ರೆಸ್ನಲ್ಲಿ ಬೆಳವಣಿಗೆಗಳು, ಇವರನ್ನ ಮುಖ್ಯಮಂತ್ರಿ ಮಾಡಲೇಬಾರ್ದು. ಯಾಕೆ ಅಂತಂದ್ರೆ ಸಿದ್ದರಾಮಯ್ಯನ ಬಣದವ್ರಿಗೂ ಬಂದ್ಬಿಟ್ಟು ಸಿದ್ದರಾಮಯ್ಯನೇ ಮುಖ್ಯಮಂತ್ರಿಯಾಗಿ ಇನ್ನ ಉಳಿದ ಎಲ್ಲ ವರ್ಷಗಳು ಪೂರ್ತಿ ಮಾಡಬೇಕು ಅಂತ ಅಂದ್ಬಿಟ್ಟು ಅವರ ಬೇಡಿಕೆ ಇದೆ. ನೋಡಿ, ಸತೀಶ್ ಜಾರಕಿಹೊಳಿ ಹೇಳ್ತಾರೆ ನೆಕ್ಸ್ಟ್ ಟರ್ಮಲ್ಲಿ ನಾನು ಮುಖ್ಯಮಂತ್ರಿ ಅಂತನ್ಬಿಟ್ಟು. ಇನ್ನೊಂದು ಕಡೆ ಪರಮೇಶ್ವರ್ ಅವರು, ಖರ್ಗೆ ಅವರು ಮೊನ್ನೆ ದಲಿತರ ನಾಯಕರಾಗಿ ದಲಿತರನ್ನು ಸಿಎಂ ಮಾಡ್ಬೇಕಂತ ಅಲ್ಲೊಂದು ಬಣ ಶುರುವಾಗ್ತಾ ಇದೆ. ಆ ಕಾರಣದಿಂದ ಈ ಬೆಳವಣಿಗೆಗಳನ್ನೆಲ್ಲ ಡಿ.ಕೆ. ಶಿವಕುಮಾರ್ ಅವರು ನೋಡಿ, ಓ ಇದು ಯಾಕೋ ಇಲ್ಲಿ ನಾನು ಕಾಂಗ್ರೆಸ್ನಲ್ಲೇ ಇದ್ರೆ ನಾನು ಮುಖ್ಯಮಂತ್ರಿ ಆಗೋ ಕನಸು ಈಡೇರೋಂಗಿಲ್ಲ ಅನ್ನೋ ಥರ ಯೋಚನೆ ಬಂದ್ ಮಾಡಿರ್ಬೋದು ಅನ್ನೋದು ಕೂಡ ತುಂಬ ಜನಕ್ಕೆ ಅನಿಸಿಕೆ ಆಗಿದೆ. ಮತ್ತು ಮುಖ್ಯವಾಗಿ ಇನ್ನೊಂದು ವಿಷಯ ಏನಂದ್ರೆ ನೋಡಿ, ಅವರು ಶಿವರಾತ್ರಿ ಹಬ್ಬದ ದಿನ ಈಶಾ ಫೌಂಡೇಶನ್ನಲ್ಲಿ ಹೇಳಿದ ಮಾತು ಏನಂತಂದ್ರೆ, ನಾನು ಹಿಂದೂವಾಗಿ ಹುಟ್ಟಿದ್ದೀನಿ, ಹಿಂದೂವಾಗೇ ಸಾಯ್ತೀನಿ ಅಂತಂತ ಹೇಳ್ತಾ ಇದ್ದಾರೆ. ಇದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಏಕೆಂದ್ರೆ ಕಾಂಗ್ರೆಸ್ನಲ್ಲಿರುವ ನಾಯಕರಿಗೆ ಈ ಮಾತು ತಪ್ಪು ಅಂತ ಕಾಂಗ್ರೆಸ್ನಲ್ಲಿರೋರು ಹೇಳ್ತಾ ಇದ್ದಾರೆ. ಅವ್ರಿಗೆ ಬರೀ ಹಿಂದೂಗಳನ್ನ ಬೈಯೋದು ಬಿಟ್ರೆ ಅವ್ರಿಗೆ ಹಿಂದೂಗಳನ್ನ ಹೊಗಳೋರ್ನ ಕಂಡ್ರೆ ಕಾಂಗ್ರೆಸ್ನವ್ರಿಗೆ ಆಗೋದೇ ಇಲ್ಲ. ಏನಕ್ಕೆಂದ್ರೆ ಅವರು ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡೋದೇ ಸೊರೋಗ್ತಾ ಇದೆ. ನೋಡಿ, ಆಗಿದ್ದಾಗ ಡಿ.ಕೆ. ಶಿವಕುಮಾರ್ ಕೂಡ ಏನು ವಿಭಿನ್ನವಾಗಿದ್ದಿಲ್ಲ. ಅವರು ಕೂಡ ಲಾಕ್ಡೌನ್ ಟೈಮಲ್ಲಿ ಆ ಕೆಲವು ಸತಿ ಅಲ್ಲಿ ಘಟನೆಗಳು ನಡೆದಾಗ ಮುಸ್ಲಿಮರನ್ನ ನಮ್ಮ ಬ್ರದರ್ಸ್ ಅವರಂತ ಕೂಡ ಡಿ.ಕೆ. ಶಿವಕುಮಾರ್ ಹೇಳಿದ್ದಾರೆ. ಏನಕ್ಕೆ ಅಂತಂದ್ರೆ ಅವರು ಎಷ್ಟೇ ದೈವ ಭಕ್ತರಾಗಿದ್ರು ಕಾಂಗ್ರೆಸ್ನ ಸಿದ್ಧಾಂತನೇ ಆಗಿದೆ. ನೋಡಿ, ಕಾಂಗ್ರೆಸ್ನಲ್ಲಿ ಸನಾತನ ಧರ್ಮದ ಬಗ್ಗೆ ಮಾತಾಡಬಾರ್ದು, ಹಿಂದೂಗಳ ಬಗ್ಗೆ ಮಾತಾಡಬಾರ್ದು. ಮತ್ತೆ ಅವ್ರು ಬರೀ ಹೇಳೋದು ನಾವು ಅಲ್ಪಸಂಖ್ಯಾತರ ಬಗ್ಗೆ, ಹಿಂದುಳಿದವರ ಬಗ್ಗೆ, ದಲಿತರ ಬಗ್ಗೆ ಅಂತ ಹೇಳ್ತಾರೆ. ಆದರೆ ಯಾರಿಗೂ ಅವ್ರು ಇದುವರೆಗೂ ಇಷ್ಟು ವರ್ಷದಲ್ಲಿ ಅವರು ಉದ್ಧಾರ ಮಾಡಿದ್ದೇನಿಲ್ಲ ಈ ದೇಶದಲ್ಲಿ.
ಹಂಗಿದಾಗ ಈಗ ಡಿ.ಕೆ. ಶಿವಕುಮಾರ್ ಅವರು ನಿನ್ನೆ ಹೇಳಿದ ಮಾತಿದೆಯಲ್ಲ, ನಾನು ಹಿಂದೂವಾಗಿ ಹುಟ್ಟಿದ್ದೀನಿ, ಹಿಂದೂವಾಗೆ ಸಾಯ್ತೀನಿ ಅಂತ ಅಂದ್ಬಿಟ್ಟು, ಅದು ಅವ್ರಿಗೆ ಹೆಂಗಾಗಿದೆ ಅಂದರೆ ಬಿಸಿ ತುಪ್ಪ ಬಾಯಲ್ಲಿ ಹಾಕ್ಕೊಂಡಿದ್ದಾರೆ, ಉಗುಳಿದ್ರೆ ವೇಸ್ಟ್ ಆಗುತ್ತೆ, ನುಂಗಿದ್ರೆ ಸುಟ್ಟೋಗುತ್ತೆ ಗಂಟ್ಲು ಅನ್ನೋ ಥರ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಸರ್ಕಾರದವ್ರು ಇದ್ದಾರೆ. ಹಾಗಿದ್ರೆ ಡಿ.ಕೆ. ಶಿವಕುಮಾರ್ ಅವರು ನಿಜವಾಗ್ಲೂ ಮತ್ತೆ ಬಿಜೆಪಿಗೆ ಸೇರ್ಬಿಡ್ತಾರ ಅಂತನ್ನೋದಾದ್ರೆ, ಅವರು ಈಗ ಮಹಾರಾಷ್ಟ್ರದಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಒಂದು 2 ವರ್ಷಕ್ಕೆ 1.5 ವರ್ಷಕ್ಕೆ ಹಿಂದೆ ಏಕನಾಥ್ ಶಿಂದೆ ಏನು ಮಾಡಿದ್ರು ಅಂತನ್ಬಿಟ್ಟು, ಶಿವಸೇನೆಯಲ್ಲಿದ್ದವರು ಏಕನಾಥ್ ಶಿಂದೆ ಅವರು ಕಾಂಗ್ರೆಸ್ ಜೊತೆ ಸರ್ಕಾರ ರಚನೆ ಮಾಡಿದ್ರು. ಅವರು ಆಚೆ ಬಂದು ಬಿಜೆಪಿ ಜೊತೆ ಸೇರಿ ಅಲ್ಲಿನ ಮುಖ್ಯಮಂತ್ರಿಗಳಾದರು. ಆ ಥರ ಚಾನ್ಸಸ್ ಕೂಡ ಇಲ್ಲಿ ಇರ್ಬೋದು ಅಂತ ಅಂದ್ಬಿಟ್ಟು ಕೂಡ ತುಂಬ ಜನಗಳು ಗುಸುಗುಸು ಆಗಿದೆ. ಏನಕ್ಕಂದ್ರೆ ಡಿ.ಕೆ. ಶಿವಕುಮಾರ್ಗೂ ನಾನು ಮುಖ್ಯಮಂತ್ರಿ ಆಗಬೇಕು ಈ ರಾಜ್ಯದಲ್ಲಿ ಅನ್ನೋ ಕನಸು ತುಂಬಾನೇ ಇದೆ. ಆ ಕಾರಣದಿಂದ ಡಿ.ಕೆ. ಶಿವಕುಮಾರ್ ಜೊತೆ ಇರೋ ಸ್ವಲ್ಪ ಜನ MLAಗಳನ್ನ ಕರ್ಕೊಂಡು ಅವರು ಬಿಜೆಪಿಗೆ ಹೋದ್ರಂತಾರೆ ಬಿಜೆಪಿಯಲ್ಲಿ ಖಂಡಿತವಾಗ್ಲೂ ಅವರನ್ನ CM ಮಾಡೇ ಮಾಡ್ತಾರೆ. ಏನಕ್ಕೆ ಅಂದರೆ ಇವತ್ತಿನ ರಾಜ್ಯದಲ್ಲಿ ಬಿಜೆಪಿಯ ಪರಿಸ್ಥಿತಿ ಕೂಡ ಯಾವ ಥರ ಇದೆ ಅಂದರೆ, ಅಲ್ಲಿ ಮಾಸ್ ಲೀಡರ್ ಅನ್ನೋರೇ ಇಲ್ದಂಗಾಗಿದೆ ಬಿಜೆಪಿಯಲ್ಲಿ. ನೋಡಿ, ಯಡಿಯೂರಪ್ಪನವರು ನಿರ್ಗಮನ ಆದರು, ಅವರು ರಿಟೈರ್ಡ್ ಆದಮೇಲೆ ಈಗ ಬಿಜೆಪಿಯಲ್ಲಿ ಕೂಡ ಒಡೆದ ಮನೆ ಆಗಿದೆ ಬಿಜೆಪಿ ಕೂಡ ರಾಜ್ಯದಲ್ಲಿ. ಯಾಕೆಂದರೆ ಬಿಜೆಪಿಯಲ್ಲಿ ಒಂದು ಒಳ್ಳೆ ಮಾಸ್ ಲೀಡರ್ ಇಲ್ಲ, ಹೋಗಿ ವೋಟ್ ತಗೊಬತ್ತೀನಿ ಅನ್ನೋ ಕ್ಯಾಂಡಿಡೇಟ್ ಇಲ್ಲ ಬಿಜೆಪಿಯಲ್ಲಿ. ಆ ಕಾರಣದಿಂದ ಬಿಜೆಪಿಗೂ ಕೂಡ ಈಗ ಡಿ.ಕೆ. ಶಿವಕುಮಾರ್ ಅನಿವಾರ್ಯ. ಡಿ.ಕೆ. ಶಿವಕುಮಾರ್ಗೆ ಬಿಜೆಪಿ ಎಷ್ಟು ಅನಿವಾರ್ಯನೋ ಅದಕ್ಕಿಂತ ಹೆಚ್ಚಾಗಿ ಬಿಜೆಪಿಗೆ ಡಿ.ಕೆ. ಶಿವಕುಮಾರ್ ಅನಿವಾರ್ಯ ಆಗಿದೆ. ಆದರೆ ಮೂಲಗಳಿಂದ ಮಾಹಿತಿಗಳು ಏನು ಹೇಳ್ತಾರೆ ಅಂತಂದರೆ, ಡಿ.ಕೆ. ಶಿವಕುಮಾರ್ ಅವರು ಪಕ್ಷನ ತುಂಬ ನಿಷ್ಠೆಯಿಂದ ಅವರು ಪಕ್ಷಕ್ಕೋಸ್ಕರ ದುಡಿತಾರೆ. ಆ ಕಾರಣದಿಂದ ಅವರು ಪಕ್ಷ ಬಿಟ್ಟು ಹೋಗೋ ಮಾತೇ ಇಲ್ಲ. ಅವರು ವ್ಯಕ್ತಿಗಿಂತ ಪಕ್ಷ ದೊಡ್ಡದು ಅಂತ ಹೇಳೋದು ಅವರು. ಆ ಕಾರಣದಿಂದ ಅವರು ಪಕ್ಷ ಬಿಡೋದಿಲ್ಲ, ಅವರು ಕಾಂಗ್ರೆಸ್ನಲ್ಲೇ ಉಳಿತಾರೆ ಅಂತ ಹೇಳ್ತಾರೆ. ಏನೇ ಆದ್ರೂ ಮುಂದಿನ ದಿನಗಳಲ್ಲಿ ಈ ರಾಜಕೀಯದಲ್ಲಿ ಏನು ಬೇಕಾದರೂ ಆಗ್ಬೋದು. ಇದು ಸಹಜವಾಗಿ ಹೇಳ್ತಾರೆ, ರಾಜಕೀಯದಲ್ಲಿ ಶಾಶ್ವತ ಶತ್ರುಗಳು ಇಲ್ಲ, ಶಾಶ್ವತ ಮಿತ್ರರು ಇಲ್ಲ ಅಂತ ಅಂದ್ಬಿಟ್ಟು. ಏನಕ್ಕೆ ಪದವಿ ಅನ್ನೋ ಬಂದರೆ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದಾದರೆ ರಾಜೀನಾಮೆ ಕೊಟ್ಟು ಬಿಜೆಪಿಗೆ ಹೋಗಿ ಅಲ್ಲಿ CM ಆದರೂ ಆಗ್ಬೋದು, ಹೇಳೋಕ್ಕಾಗೋದಿಲ್ಲ. ಈಗ ನಡೀತಾ ಇರೋ ಬೆಳವಣಿಗೆಗಳು ನೋಡಿದ್ರೆ ಅದೇ ಥರ ಇದೆ. ಇಲ್ಲ, ಅವರು ಕಾಂಗ್ರೆಸ್ನ ಹೈಕಮಾಂಡ್ಗೆ ಪಾಠ ಕಲಿಸ್ಬೇಕು, ನನ್ನ ಪವರ್ ಏನನ್ನೋ ತೋರಿಸ್ಬೇಕಂತ ಅಂದ್ಬಿಟ್ಟು ಏನಾದರೂ ಈ ಥರ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಡಿ.ಕೆ. ಶಿವಕುಮಾರ್ ನಡೆ ಏನು ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಏನಕ್ಕೆ ಅಂತಂದರೆ ನೋಡಿ, ಇನ್ನು ಅವರು ಹೇಳಿರೋ ಪ್ರಕಾರ, ಕಾಂಗ್ರೆಸ್ನವ್ರು ಹೇಳಿರೋ ಪ್ರಕಾರ 2.5 ವರ್ಷ ಸಿದ್ದರಾಮಯ್ಯನವ್ರು CM, ಇನ್ನು 2.5 ವರ್ಷ ಡಿ.ಕೆ. ಶಿವಕುಮಾರ್ CM ಅಂತ ಅಂದ್ಬಿಟ್ಟು ಒಳಗಡೆ ಚರ್ಚೆಗಳಾಗಿದೆ ಅಂತ ಅಂದ್ಬಿಟ್ಟು ಅವಾಗ ಮಾತಾಡ್ಕೊಂಡ್ರು. ಇನ್ನೇನೀಗ ಗೌರ್ಮೆಂಟ್ ಬಂದು ಆಲ್ಮೋಸ್ಟ್ 1 ವರ್ಷ 8 ತಿಂಗಳು ಕಂಪ್ಲೀಟ್ ಆಗಿದೆ. ಇನ್ನೊಂದು 8 ತಿಂಗಳಿಗೆ CM ಸಿದ್ದರಾಮಯ್ಯನವರ ಅವಧಿ ಮುಗೀತೈತೆ. ಅಷ್ಟರೊಳಗಡೆ ಈ ಬೇರೆ ಏನೇನಾದರೂ ಮಾಡಿ ನಾನು CM ಗಾದಿಗೆ ಏರಬೇಕು ಅಂತ ಅಂದ್ಬಿಟ್ಟು ಡಿ.ಕೆ. ಶಿವಕುಮಾರ್ ಕೂಡ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಆ ಕಾರಣದಿಂದ ಕೂಡ ಹೈಕಮಾಂಡ್ಗೆ ಬಿಸಿ ಮುಟ್ಸೋದಕ್ಕೆ ಈ ಥರ ಪ್ಲ್ಯಾನ್ ಮಾಡಿರ್ಬೋದು ಅಂತ ಕೂಡ ತುಂಬ ಜನ ಮಾತಾಡ್ಕೋತಾ ಇದ್ದಾರೆ. ಆದರೆ ಏನೇ ಆದ್ರೂ ಇನ್ನೂ 1 ವರ್ಷ ಕಾಯಬೇಕು. ಏನಕ್ಕೆ ಅಂತಂದರೆ ಸಿದ್ದರಾಮಯ್ಯನವರ ಅವಧಿ ಇನ್ನೂ 8 ತಿಂಗಳಿದೆ. ಅದಾದ ಮೇಲೆ ಡಿ.ಕೆ. ಶಿವಕುಮಾರ್ ಅವಧಿ ಬಂದಾಗ ಡಿ.ಕೆ. ಶಿವಕುಮಾರ್ಗೆ ಸಿಎಂ ಮಾಡಲಿಲ್ಲ ಅಂತಂದರೆ ಆಗ ಅವರು ಪಕ್ಷ ಬಿಟ್ಟು ಹೋಗ್ತಾರಾ, ಇಲ್ಲ ಅಂತಂದರೆ ಕಾಂಗ್ರೆಸ್ ಸರ್ಕಾರದಲ್ಲೇ ಕಾಂಗ್ರೆಸ್ ಪಕ್ಷದಲ್ಲೇ ಮುಂದುವರಿತಾರ ಅಂತ ಅಂದ್ಬಿಟ್ಟು ಆವಾಗ ನಾವು ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಾಗಿದ್ರೆ ಎಲ್ಲ ಮೀಡಿಯಾಗಳಲ್ಲೂ ಈಗ ಇದೇ ಚರ್ಚೆ ಆಗ್ತಾ ಇದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಕಾಂಗ್ರೆಸ್ ಅವರೇ ಉಳ್ಕೋತಾರ ಇಲ್ಲ ಬಿಜೆಪಿಗೆ ಹೋಗ್ತಾರ ಅಂತ ಅನ್ನೋದು ಕಾದು ನೋಡಬೇಕಾಗಿದೆ. ನೋಡಿ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು, ಶುಭ ದಿನ.